ಕಿಡ್ನಾಪ್ ಕೇಸ್ನಲ್ಲಿ ಎಚ್ ಡಿ ರೇವಣ್ಣಗೆ ಬಿಗ್ ರಿಲೀಫ್. ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದ ಕೋರ್ಟ್. ಬೇಲ್ ಸಿಕ್ಕರೂ ರೇವಣ್ಣಗೆ ಇಂದು ಬಿಡುಗಡೆ ಭಾಗ್ಯವಿಲ್ಲ. ರೇವಣ್ಣಗೆ ಜಾಮೀನು ಮಂಜೂರು ಹಿನ್ನೆಲೆ ಪಟಾಕಿ ಸಿಡಿಸಿ ಅಭಿಮಾನಿಗಳ ಸಂಭ್ರಮಾಚರಣೆ. ಹಾಸನದ ಹೊಳೆ ನರಸೀಪುರದಲ್ಲಿ ಜೆಡಿಎಸ್ ನಾಯಕರ ಪರ ಘೋಷಣೆ. ರೇವಣ್ಣ ವಿರುದ್ಧದ ಕಿಡ್ನಾಪ್ ಕೇಸ್ಗೆ ಮೆಗಾ ಟ್ವಿಸ್ಟ್. ಸಂತ್ರಸ್ತೆ ಸಿಕ್ಕಿದ್ದು ಫಾರ್ಮ್ ಹೌಸ್ನಲ್ಲಿ ಅಲ್ಲ, ಸಂಬಂಧಿಕರ ಮನೆಯಲ್ಲಂತೆ. ಸಂತ್ರಸ್ತೆ ಸಂಬಂಧಿಕರ ಹೇಳಿಕೆಯಿಂದ ಎಸ್ಐಟಿ ಮೇಲೆ ಡೌಟ್. ಅತ್ಯಾಚಾರ ಕೇಸ್ನಲ್ಲಿ ದೇವರಾಜೇಗೌಡ ಪೊಲೀಸ್ ಕಸ್ಟಡಿಗೆ. ಹೊಳೆನರಸೀಪುರದ ಜೆಎಂಎಫ್ಸಿ ಕೋರ್ಟ್ ಆದೇಶ. ಹೆಚ್ಚಿನ ವಿಚಾರಣೆಗಾಗಿ ಮೇ ಹದಿನಾರರವರೆಗೆ ಖಾಕಿ ವಶಕ್ಕೆ. ಎಸ್ಐಟಿಯಿಂದ ಪೆನ್ಡ್ರೈವ್ ತನಿಖೆ ಮತ್ತಷ್ಟು ಚುರುಕು. ರೇವಣ್ಣ ನಿವಾಸದಲ್ಲಿ ಎಫ್ಎಸ್ಎಲ್ ತಜ್ಞರ ಪರಿಶೀಲನೆ ಪೂರ್ಣ. ತನಿಖಾಧಿಕಾರಿ ಸ್ವರ್ಣ ನೇತೃತ್ವದಲ್ಲಿ ಸಾಕ್ಷಿ ಕಲೆ.